ಹಳೆ ಕಾಲದ ದೆವ್ವದ ಕಥೆ. ಗ್ರಾಮದ ಶಾಪಿತ ಮಂದಿರ. ಹಳೆಯ ಕಾಡಿನ ಮಧ್ಯದಲ್ಲಿ ಒಂದು ಪುಟ್ಟ ಗ್ರಾಮ ಇತ್ತು. ಆ ಗ್ರಾಮದಲ್ಲಿ ಶತಮಾನಗಳ ಹಿಂದಿನ ಒಂದು ದೊಡ್ಡ ಶಾಪಿತ ಮಂದಿರವಿತ್ತು. ಅದನ್ನು ಮರಣ ಮಂದಿರ ಎಂದು ಕರೆಯಲಾಗುತ್ತಿತ್ತು. ಸ್ಥಳೀಯ ಜನರು ಅದರ ಹತ್ತಿರ ಹೋಗಲು ಸಹ ಹೆದರುತ್ತಿದ್ದರು. ಈ ಮಂದಿರದ ಒಳಗಿನಿಂದ ರಾತ್ರಿ ಹೊತ್ತಿಗೆ ಭಯಾನಕ ಕಿರುಚಾಟಗಳು ಕೇಳಿಬರುತ್ತಿದ್ದವು. ಒಮ್ಮೆ ಆ ಪ್ರದೇಶಕ್ಕೆ ಹೊಸತನಕ್ಕೆ ಬಂದ ಯುವಕ ನಾಗೇಶ್ ಈ ದಂತಕಥೆಗಳನ್ನು ನಂಬದೆ ಅದರ ಹಿಂದಿನ ಸತ್ಯವನ್ನು ಪತ್ತೆ ಹಚ್ಚಲು ನಿರ್ಧರಿಸಿದ. ಜನರು ಅವನನ್ನು ಎಚ್ಚರಿಸಿದರು, ಅಲ್ಲಿ ಹೋದರೆ ಬರುವುದಿಲ್ಲ, ಆ ದೆವ್ವದ ಶಾಪ ತಗುಲುತ್ತದೆ. ನಾಗೇಶ್ ಈ ಎಲ್ಲದರನ್ನೂ ಲಘುವಾಗಿ ತೆಗೆದುಕೊಂಡ. ಒಂದು ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ಕೈಯಲ್ಲಿ ಹೊಗೆಯನ್ನು ಹಚ್ಚಿಕೊಂಡು ಮಂದಿರದ ಒಳಗೆ ಪ್ರವೇಶಿಸಿದ. ಅದು ಬಿಗಿಯಾಗಿದ್ದರೂ ಏನೋ ಒಂದು ಶಕ್ತಿಯು ಅವನನ್ನು ಒಳಗೆ ಸೆಳೆದಂತೆ ಆಗಿತ್ತು. ದೆವ್ವದ ಪ್ರಥಮ ಲಕ್ಷಣ ಒಳಗೆ ಪಾದಾರ್ಪಣೆ ಮಾಡಿದೊಡನೆಯೇ ಬೆಚ್ಚಗಾದ ಗಾಳಿ ಮುಗಿಲಿನಿಂದ ಎಳೆಯಲು ಪ್ರಾರಂಭಿಸಿತು. ನಡುನಿಶಿಯ ಗಾಢ ನಿಶ್ಶಬ್ದವನ್ನು ಕತ್ತರಿಸುವಂತಹ ಶಬ್ದಗಳು ಕೇಳಿಬರುತ್ತಿದ್ದವು. ಬುತ್ತಿಗಳಲ್ಲಿ ಕೆಲವು ಅಪರಿಚಿತ ಚಿತ್ರಗಳು, ಹರಿದ ರಕ್ತದ ಗುರುತುಗಳು ಗೋಚರಿಸಿದವು. ಆಗ ಹಿಂದಿನ ದ್ವಾರ ತಾನೇ ಮುಚ್ಚಿಕೊಂಡಿತು. ನಾಗೇಶ್ ಗಾಬರಿಯಾದರೂ ಅವನು ಹಿಂದಿರುಗಿ ಓಡಲಿಲ್ಲ. ಒಂದಷ್ಟು ಹೊತ್ತಿನ ನಂತರ ಆಂದ್ರಾಳ ಮಿಡಿತವನ್ನು ಅನುಭವಿಸಿದನು. ತೆಳುವಾದ ಬಿಳಿ ಶರೀರದ ಸಾಯಲಾಗದ ಆತ್ಮವೊಂದು ಎದುರು ಬಂತು. ಅದು ಕೇವಲ ಒಂದೆರಡು ಕ್ಷಣ ಮಾತ್ರ ಗೋಚರಿಸಿ ಪುನಃ ಕತ್ತಲಲ್ಲಿ ಮಾಯವಾಯಿತು. ನಾಗೇಶ್ ಎದೆಯೊಳಗೆ ಹೊಡೆದಂತೆ ಭಯಗೊಂಡ. ಆದರೆ ಅವನು ಇನ್ನೂ ಮುಂದುವರಿದ. ಅವನ ಹೆಜ್ಜೆಗಳು ನೆಲಕ್ಕೆ ಅಂಟಿದವು. ಇಡೀ ಮಂದಿರವೇ ಆಡುವಂತೆ ಕಂಪಿಸುತ್ತಿದ್ದಂತೆ ಭಾಸವಾಯಿತು. ದೇಹವಿಲ್ಲದ ಕೂಗು. ಆ ದೇವಾಲಯದ ಒಳಗಿನಿಂದ ಭೀಕರವಾದ ನಗುವಿನ ಶಬ್ದ ಕೇಳಿಸಿತು. ಅದು ಒಂದೇ ಏಕಕಾಲದಲ್ಲಿ ಹಾಸ್ಯವು ಕ್ರೂರತೆಯೂ ಕೂಡಿದ ಸ್ವರವಾಗಿತ್ತು. ನೀನು ಇಲ್ಲಿ ಏಕೆ ಬಂದೆ? ನಾನು ನನ್ನ ಶಾಪಿತ ದುರಂತವನ್ನು ಎಲ್ಲಿಂದಲೂ ನೋಡುತ್ತಿದ್ದೇನೆ. ನಾಗೇಶ್ ಬೆದರುತ್ತಾ ಶಬ್ದದ ಮೂಲವನ್ನು ಹುಡುಕಲು ಮುಂದಾದ. ಸಡಗರದಲ್ಲಿ ಬಿದ್ದ ಬಂಡೆಯೊಂದನ್ನು ದೂರ ಸರಿಸಲು ಯತ್ನಿಸಿದಾಗ ಅದರ ಅಡಿಯಿಂದ ಒಂದು ಹಳೆಯ ಕೊಳೆತ ಮೃತದೇಹ ಹೊರಬಂತು. ಇದು 100 ವರ್ಷಗಳ ಹಿಂದೆ ಹತ್ಯೆಯಾಗಿದ್ದ ರಾಜಕನ್ಯೆಯ ದೇಹವಾಗಿತ್ತು. ಹಳೆಯ ಕಾಲದಲ್ಲಿ ಈ ಕನ್ಯೆಯನ್ನು ಮಂದಿರದಲ್ಲಿ ಬಲಿ ಕೊಟ್ಟಿದ್ದರು ಎಂಬ ಊಹೆಗಳು ಈಗ ನಿಜವಾಗುವಂತೆ ಕಂಡವು. ನಾನು ಮುಕ್ತಿಯನ್ನು ಬಯಸುತ್ತೇನೆ. ಆತನ ಕಿವಿಗಳಿಗೆ ಅಶರೀರಿಯ ಕಿರುಚಾಟ ಹೊಳೆಯಿತು. ನಾಗೇಶ್ ಅವಳ ಆತ್ಮವನ್ನು ಮುಕ್ತಗೊಳಿಸಲು ಒಂದು ಪೂಜೆಯನ್ನು ನಡೆಸುವ ತೀರ್ಮಾನ ಮಾಡಿದ. ಈ ಶಾಪಿತ ಸ್ಥಳದ ಭೀಕರತೆಯನ್ನು ಕೊನೆಗಾಣಿಸಲು ಊರಿನ ಹಿರಿಯರ ಸಲಹೆಯಂತೆ ತಂತ್ರವಿಧಾನ ಮಾಡಿದನು. ಪೂರ್ತಿಯಾದ ತಂತ್ರದ ನಂತರ ಹಠಾತ್ತನೆ ಮಂದಿರದ ಮೇಲ್ಚಾವಣಿ ಕುಸಿಯಿತು. ಒಂದು ಭಾರೀ ಗಾಳಿಯ ಪ್ರಭಾವದಲ್ಲಿ ಆ ಸ್ಥಳವೇ ನಾಶವಾಗುವಂತಾಯಿತು.
ಈ ಘಟನೆ ಬಳಿಕ ಊರಿನಲ್ಲಿ ಮತ್ತೆ ದೆವ್ವದ ಊಹೆಗಳು ಕೇಳಿ ಬಂದಿಲ್ಲ. ನಾಗೇಶ್ ತನ್ನ ಹಠದ ಪರಿಣಾಮವನ್ನು ಅರಿತುಕೊಂಡ. ನಂಬಿಕೆಗಿಂತ ಹೆಚ್ಚಾಗಿ ಇತಿಹಾಸದ ನರಕವೇ ಒಂದು ವೇಳೆ ಸತ್ಯವಾಗಿ ಬಿಟ್ಟರೆ ಅದು ಕೇವಲ ದೆವ್ವದ ಕಥೆಯಾಗುವುದಿಲ್ಲ. ಈಗಲೂ ಆ ಜಾಗದಲ್ಲಿ ಯಾರೂ ಹೋಗುವುದಿಲ್ಲ. ಕಾರಣ, ಶಾಪಿತ ಮನವಿ ಮುಗಿದರೂ ಅವಳ ಆತ್ಮ ಇನ್ನೂ ಮೌನದಲ್ಲಿಯೇ ಹಾರಾಡುತ್ತಿದೆಯೇ? ಹಾಗೆ ನೀವು ಕಮೆಂಟ್, ಲೈಕ್, ಶೇರ್ ಮಾಡಿಲ್ಲ ಅಂತಂದ್ರೆ ಮತ್ತು ಆತ್ಮ ಮರಳಿ ಬರಬಹುದು. ಇಂತಿ ನಿಮ್ಮ ಪ್ರೀತಿಯ Ba Guru Kathe Kelona.